ದೇವರು ಕೊಟ್ಟಿರೋ ಎರಡು ಕೈಗಳನ್ನ ಒಳ್ಳೇದಕ್ಕೆ ಇಲ್ಲ ಗೆಲ್ಲೋದಕ್ಕೆ, ಎರಡರಲ್ಲಿ ಒಂದಕ್ಕೆ ಉಪಯೋಗಿಸ್ಕೊಳ್ಳಿ.
ಬಿಗ್ ಬಾಸಿನ ಪ್ರೋಮೋದಲ್ಲಿ ನೀವು ಸಹ ನೋಡಬಹುದು, ಸುದೀಪ್ ಸರ್ ಹೇಳೋ ಲೈನ್ ತುಂಬ ಚೆನ್ನಾಗಿದೆ. ದೇವರು ಕೊಟ್ಟಂಥ ಕೈಗಳನ್ನು ಒಂದು ಒಳ್ಳೆಯದಕ್ಕೆ ಯೂಸ್ ಮಾಡಿ ಅಥವಾ ಇಲ್ಲವೇ ಗೆಲ್ಲದಕ್ಕೆ ಯೂಸ್ ಮಾಡಿ ಅಂತ ಪ್ರೋಮೋದಲ್ಲಿ ನೋಡಬಹುದು. ಬಿಗ್ ಬಾಸಿನ ಹೊಸ ರೂಲ್ಸ್ ಅಥವಾ ನಿಯಮದಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ರೆಡ್ ಮತ್ತು ಯೆಲ್ಲೋ ಕಾರ್ಡ್ಗಳನ್ನು ನೀಡುತ್ತಿದ್ದಾರೆ.
ನಿಮ್ಮ ಮುಂದೆ ಒಂದು ಯೆಲ್ಲೋ ಕಾರ್ಡ್ ಇದೆ, ರೆಡ್ ಕಾರ್ಡ್ ಇದೆ. ಯೆಲ್ಲೋ ಕಾರ್ಡ್ ಕೊಟ್ಟು ವಾರ್ನಿಂಗ್ ಒಟ್ಟಿಗೆ ಬಿಡೋದು, ಆರ್ ರೆಡ್ ಕಾರ್ಡ್ ಕೊಟ್ಟು ಶೋ ಇಂದ ಹೊರಗಡೆ ಹಾಕೋದು.
ಸ್ಪರ್ಧಿಗಳು ಒಬ್ಬರ ಮೇಲೆ ಒಬ್ಬರು ಹಲ್ಲೆ ಮಾಡಿದಾಗ ಅಥವಾ ಹೊಡೆದಾಗ ಬಿಗ್ ಬಾಸ್ ಆದೇಶ ಬರುವವರೆಗೂ ಕಾಯಬೇಕಾಗಿಲ್ಲ. ತಮ್ಮ ಬಳಿ ಇರುವ ರೆಡ್ ಅಥವಾ ಯೆಲ್ಲೋ ಕಾರ್ಡನ್ನು ಬಳಸಬಹುದು. ಯೆಲ್ಲೋ ಕಾರ್ಡ್ ಬಳಸಿದರೆ ವಾರ್ನಿಂಗ್ ಥರ ಅನ್ಬಹುದು. ಮತ್ತೊಂದು ಸಲ ತಪ್ಪು ಮಾಡದಂತೆ ಅವಕಾಶ ಕೊಡುವುದು ಯೆಲ್ಲೋ ಕಾರ್ಡ್. ಆದರೆ ರೆಡ್ ಕಾರ್ಡ್ ಮಾತ್ರ ಆ ಸ್ಪರ್ಧಿ ಹಲ್ಲೆ ಮಾಡಿದ್ದೇ ಸತ್ಯ, ಹೊಡೆದಿದ್ದೇ ಸತ್ಯವಾದರೆ ಅವರು ಬಿಗ್ ಬಾಸ್ ಮನೆಯಲ್ಲಿ ಇರಲಿಕ್ಕೆ ಯೋಗ್ಯವಲ್ಲ ಅಂತ ಅನಿಸಿದರೆ ನೀವು ಆಗ ಬಿಗ್ ಬಾಸ್ ಆದೇಶ ಬರುವ ಮುಂಚೆನೇ ನಿಮ್ಮಲ್ಲಿರುವ ರೆಡ್ ಕಾರ್ಡ್ ಅನ್ನು ಬಳಸಿ ಹೊಡೆದ ಸ್ಪರ್ಧಿಯನ್ನು ಬಿಗ್ ಬಾಸ್ ಮನೆಯಿಂದ ಹೊರಹಾಕಬಹುದು. ಬಿಗ್ ಬಾಸ್ಗೆ ಆಯ್ಕೆಯಾದಂಥ ಸ್ಪರ್ಧಿಗಳು ಮನೆ ಒಳಗಡೆ ಹೋಗೋಕ್ಕಿಂತ ಮುಂಚೆನೇ ನಿಯಮಗಳಿಗೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗೆ ಸಹಿ ಹಾಕಿಯೇ ಹೋಗಿರುತ್ತಾರೆ. ಆದರೂ ಸಹ ಇಂಥ ಸಣ್ಣ ಪುಟ್ಟ ತಪ್ಪುಗಳಾದಾಗ, ಆದರೂ ಸಹ ಇಂಥ ಘಟನೆಗಳು ನಡೀಬಾರ್ದಂತೇಳಿ ಈ ರೆಡ್ ಮತ್ತು ಯೆಲ್ಲೋ ಕಾರ್ಡನ್ನು ತಮ್ಮ ಮೇಲೆ ಹಲ್ಲೆಯಾದಾಗ ಸ್ಪರ್ಧಿಗಳೇ ಬಳಸಬಹುದು ಎಂದೇಳಿ ಈ ಹೊಸ ರೂಲ್ಸ್ ತಂದಿದ್ದಾರೆ. ರೆಡ್ ಅಥವಾ ಯೆಲ್ಲೋ ಕಾರ್ಡನ್ನು, ಎರಡು ಕಾರ್ಡುಗಳನ್ನು ಸ್ಪರ್ಧಿಗಳಿಗೆ ಕೊಟ್ಟು ನಿಮಗಳಿಗೆ ಅವಶ್ಯಕತೆ ಬಿದ್ದಾಗ ಬಳಸಿಕೊಳ್ಳಿ ಅಂತ ಹೇಳಬಹುದು. ಇಲ್ಲವೇ ನಿಮಗೆ ಅವಶ್ಯಕತೆ ಇರುವ ಒಂದು ಕಾರ್ಡನ್ನು ಆಯ್ಕೆ ಮಾಡಿ ನಿಮ್ಮ ಅವಶ್ಯಕತೆ ಬಿದ್ದಾಗ ಬಳಸಬಹುದು ಅಂತಲೂ ಹೇಳಬಹುದು. ಇದರ ಮಾಹಿತಿ ಪೂರ್ತಿಯಾಗಿ ಎಪಿಸೋಡ್ ನೋಡಿದ ಮೇಲೆ ತಿಳಿಯುತ್ತದೆ.